ನಮಸ್ಕಾರ ಕನ್ನಡದ ಮನಸ್ಸುಗಳಿಗೆ. Welcome to Student Adda YouTube channel. ಇವತ್ತು December 23rd, National Farmers Day. ಏನಿದು ರಾಷ್ಟ್ರೀಯ ರೈತರ ದಿನ ಅಂತ ತಿಳ್ಕೊಳ್ಳೋಣ. ಯಾವ ಕಾರಣಕ್ಕಾಗಿ ರಾಷ್ಟ್ರೀಯ ರೈತರ ದಿನವನ್ನು ಆಚರಿಸ್ತೇವೆ, ಏನಿದು ರೈತರ ಇಂಪಾರ್ಟೆನ್ಸ್ ಅನ್ನೋದನ್ನು ತಿಳ್ಕೊಳ್ತಾ ಬರೋಣ. ರೈತನಿದ್ದರೆ ನೀ ಗೆದ್ದೆ, ಇಲ್ಲದಿದ್ದರೆ ಹಾಳು ಕೆಸರಲ್ಲಿ ಬಿದ್ದೆ ಎಂಬ ಒಂದು ತಾತ್ವಿಕ ಆದರ್ಶದಂತೆ ರೈತ ಈ ದೇಶದ ಬೆನ್ನೆಲುಬು. ರೈತನಿದ್ದರೆ ಸರ್ವಸ್ವವೂ ಇರುತ್ತದೆ, ರೈತನಿಲ್ಲದಿದ್ದರೆ ಈ ದೇಶ ನಶ್ವರವಾಗಿ ಹೋಯಿತು. ಈ ಒಂದು ಭೂಮಿಯ ಮೇಲಿರುವಂತಹ ಪ್ರತಿಯೊಂದು ಆಗುಹೋಗುಗಳಿಗೆ ಕಾರಣವೇ ರೈತ. ರೈತ ಬೆಳೆದ ಅನ್ನವನ್ನು ನಾವೆಲ್ಲ ತಿಂದು ಬದುಕನ್ನು ಸಾಗಿಸುತ್ತೇವೆ. ಹಾಗಾಗಿ ರೈತನಿಗೆ ಬಹು ಪ್ರಾಮುಖ್ಯತೆ ಈ ಜಗತ್ತಿನಲ್ಲಿ ಎಲ್ಲ ದೇಶಗಳಲ್ಲೂ ಇದೆ. ಅದರಲ್ಲೂ ಭಾರತ ತನ್ನದೇ ಆದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಆಚಾರ ವಿಚಾರ, ನಡೆ ನುಡಿ ಸಂಪ್ರದಾಯಕ್ಕೆ ಹೆಸರಾಗಿರುವ ಭಾರತ ದೇಶದಲ್ಲಿ ರೈತನಿಗೆ ತನ್ನದೇ ಆದ ಬಹಳ ಪ್ರಾಮುಖ್ಯತೆ ಇದೆ. ಆದರೆ ಪ್ರಸ್ತುತ ದಿನಗಳಲ್ಲಿ ರೈತನಿಗೆ ಸಿಗುವ ಪ್ರಾಮುಖ್ಯತೆ ಸಿಗುತ್ತಿಲ್ಲ. ಇದು 23 ಡಿಸೆಂಬರ್ ಏನಂತಂದರೆ ಭಾರತದ ಐದನೇ ಪ್ರಧಾನಿಯಾಗಿರುವಂಥ ಚೌಧರಿ ಚರಣ್ ಸಿಂಗ್ರವರ ಜನ್ಮದಿನಾಚರಣೆ. ಅವರ ಒಂದು ಜನ್ಮದಿನದ ಪ್ರಯುಕ್ತವಾಗಿ ಅವರ ಒಂದು ಹುಟ್ಟುಹಬ್ಬವನ್ನು ದೇಶದ ರೈತರ ಹುಟ್ಟುಹಬ್ಬ ಅಂತ ಆಚರಿಸ್ತಾ ಬಂದಿದ್ದೇವೆ. ಹಾಗಾಗಿ ಅವರ ಒಂದು ಜನ್ಮದಿನವನ್ನು ರೈತರಿಗೆ ಸಮರ್ಪಿಸಲಾಗಿದೆ. ಆ ಪ್ರಧಾನಿಯಾಗಿರುವಂತಹ, ಮಾಜಿ ಪ್ರಧಾನಿಯಾಗಿರುವಂತಹ ಚೌಧರಿ ಚರಣ್ ಸಿಂಗ್ರವರು ರೈತರ ಬಗ್ಗೆ ಬಹಳ ಅಪಾರವಾದ ಕಾಳಜಿಯನ್ನು ಹೊಂದಿದ್ದರು. ರೈತರ ಪರ ನಿಲುವುಗಳನ್ನು ಹೊಂದಿದ್ದರು. ರೈತರ ಪರವಾದಂತಹ ಬಹಳ ಅದ್ಭುತವಾದಂತಹ ಯೋಜನೆಗಳನ್ನು ಜಾರಿಗೆ ತಂದಿದ್ದರು. ಹಾಗಾಗಿ ಅವರ ಜನ್ಮದಿನವನ್ನು ರೈತರಿಗೆ ಅರ್ಪಣೆ ಮಾಡಲಾಗುತ್ತದೆ. ಪ್ರಸ್ತುತ ರೈತರಿಗೆ ಸಿಗಬೇಕಾದಂಥ ಪ್ರಾಮುಖ್ಯತೆ ಸಿಗುತ್ತಿಲ್ಲ ಎಂಬುದು ಎಲ್ಲರ ಒಂದು ಅಹವಾಲಾಗಿದೆ. 2022ಕ್ಕೆ ಭಾರತ ದೇಶದಲ್ಲಿ ರೈತರ ಆದಾಯ ದ್ವಿಗುಣವಾಗುತ್ತದೆ ಅಂತ ಕೇಂದ್ರ ಸರ್ಕಾರ ಘೋಷಣೆ ಮಾಡಿತ್ತು. ಆದರೆ ಇಲ್ಲಿಯವರೆಗೂ ಯಾವ ರೈತರ ಆದಾಯವು ದ್ವಿಗುಣವಾಗಿಲ್ಲ ಎನ್ನುವುದು ನಮ್ಮ ಒಂದು ವಾಸ್ತವದ ಸಂಗತಿ. ಭಾರತ ದೇಶ ಈಗ ಬೆಳೆದಿದೆ, ಜಗತ್ತಿನ ಐದನೇ ಒಂದು ಬಲಿಷ್ಠ ಆರ್ಥಿಕತೆಯನ್ನು ಹೊಂದಿರುವ ರಾಷ್ಟ್ರ ಹೌದು. ಕೈಗಾರಿಕೆಯಂತೂ ಮುಗಿಲೆತ್ತರಕ್ಕೆ ಹೋಗಿದೆ. ವಿಜ್ಞಾನ, ತಂತ್ರಜ್ಞಾನ, ಆಟೋಟಗಳು, ರಾಜಕೀಯ ಎಲ್ಲವೂ ಬಹುದೊಡ್ಡದಾಗಿ ಬೆಳೆದಿದೆ. ಆದರೆ ರೈತನ ಬದುಕು ಹೇಗೆ ಇದೆಯೋ ಹಾಗೆ ಇದೆ. 1950ರಲ್ಲಿ ಭಾರತ ದೇಶದಲ್ಲಿ ಇರುವ ರೈತರ ಬದುಕು ಹೇಗಿದೆಯೋ ಈಗ ಹಾಗೇ ಇದೆ ಎಂದು ಹೇಳಬಹುದು. ಬದಲಾವಣೆ ಆಗಿರಬಹುದು, ಆದರೆ ಆರಕ್ಕೇರಲಿಲ್ಲ ಮೂರಕ್ಕಿಳಿಯಲಿಲ್ಲ ಎಂಬ ಒಂದು ಪರಿಸ್ಥಿತಿ ರೈತರ ಪರಿಸ್ಥಿತಿಯಾಗಿದೆ. ರೈತರ ಸಮಸ್ಯೆಗಳಿಗೆ ಅಂತಿಮ ಎನ್ನುವುದಿಲ್ಲದಾಗಿದೆ. ರೈತರು ಒಳ್ಳೆಯ ಬೆಳೆಗಳನ್ನು ಬೆಳೆದಾಗ ಬೆಲೆ ಇರುವುದಿಲ್ಲ, ಅಥವಾ ಬೆಲೆ ಇದ್ದಾಗ ರೈತರ ಬೆಳೆ ಇರುವುದಿಲ್ಲ. ಭಾರತದ ಒಂದು ವಾಯುಗುಣದ ಮಟ್ಟಕ್ಕೆ ಯೋಚಿಸುವುದಾದರೆ ಭಾರತದಲ್ಲಿ ಬೇಸಾಯ ಪದ್ಧತಿ ಬಹಳ ವಿಚಿತ್ರವಾಗಿದೆ. ಅದರಲ್ಲೂ ಈ ಮಳೆಯ ಜೊತೆಗಿನ ಜೂಜಾಟ ಎಂಬ ಒಂದು ಭಾರತದ ಕೃಷಿಯನ್ನು ನಾವು ವರ್ಣನೆ ಮಾಡ್ತೇವೆ. ಏಕಂತಂದರೆ ಮಳೆ ಅದ್ಭುತವಾಗಿ ಆದಾಗ ಮಾತ್ರ ಅದ್ಭುತವಾದ ಬೆಳೆ ಬರುತ್ತೆ. ಅದ್ಭುತವಾದ ಬೆಳೆ ಬೆಳೆದಾಗಲೂ ಕೂಡ ರೈತನಿಗೆ ಏನಾಗುತ್ತೆ ಅಂದರೆ ಈ ಒಂದು ಬೆಳೆಗೆ ಬೆಲೆ ಸಿಗುವುದಿಲ್ಲ. ಅದು ನಮ್ಮ ದೇಶದ ಒಂದು ಮೂಲ ಸಮಸ್ಯೆಯಾಗಿದೆ. ಹಾಗಾಗಿ ಇಂದು ರೈತರ ಮಕ್ಕಳಿಗೆ ಯಾವುದೇ ರೀತಿ ಪ್ರಾಧಾನ್ಯತೆ ಸಿಗುತ್ತಿಲ್ಲ. ಯಾರು ದೇಶದ ಕೃಷಿಯನ್ನು ಮಾಡುತ್ತೇನೆ, ರೈತನಾಗುತ್ತೇನೆ ಎಂಬ ರೀತಿಯಲ್ಲಿ ಹೋಗುತ್ತಿಲ್ಲ. ಇದೊಂದು ದೊಡ್ಡ ದುರಂತ ಸಂಗತಿ. ಹಾಗಾಗಿ ಸರ್ಕಾರಗಳೇನು ಮಾಡಬೇಕು ಅಂದರೆ ಈ ಒಂದು ರೈತರಿಗೆ, ರೈತರ ಪರ ಕಾಳಜಿಗಳನ್ನು, ರೈತರ ಯೋಜನೆಗಳನ್ನು, ರೈತರಿಗೆ ಕೊಡಬೇಕಾದ ಎಲ್ಲ ಸೌಲಭ್ಯಗಳನ್ನು ಕೊಟ್ಟಾಗ ಮಾತ್ರ ರೈತ ಈ ದೇಶದ ಬೆನ್ನೆಲುಬು ಎಂದದ್ದಕ್ಕೂ ಸಾರ್ಥಕವಾಗುತ್ತದೆ. ಮುಂದಿನ ದಿನಗಳಲ್ಲಾದರೂ ರೈತರಿಗೆ ಬೇಕಾದಂಥ ಎಲ್ಲ ವ್ಯವಸ್ಥೆಯನ್ನು ಸರ್ಕಾರಗಳು ಕೊಡಬೇಕು. ರೈತರನ್ನು ಬೆಳೆಸುವ ಕೆಲಸಗಳನ್ನು ನಾವುಗಳೆಲ್ಲ ಮಾಡಬೇಕು. ಎಲ್ಲರಿಗೂ ರಾಷ್ಟ್ರೀಯ ರೈತ ದಿನದ ಶುಭಾಶಯಗಳು.